ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮಲೆನಾಡು ಭಾಗದಲ್ಲಿ ಒಂದಲ್ಲ ಒಂದು ರೀತಿಯಾಗಿ ದೈವಗಳ ವಿಶೇಷ ಆರಾಧನೆ ನಡೆಯುತ್ತೆ. ಅದರಲ್ಲೂ ಪೂರ್ವಜರ ಕಾಲದಿಂದಲೂ ನಡೆದು ಬಂದಿರುವ ಆಚರಣೆಗಳು ಎಂದಿಗೂ ಜೀವಂತ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಸಮೀಪದ ಕುದುರೆಮುಖ ಮಲ್ಲೇಶ್ವರ ಬೆಟ್ಟದಲ್ಲಿ ಶ್ರೀ ಭಗವತಿ ಪದ್ಮಾವತಿ ಅಮ್ಮನವರ ಸನ್ನಿಧಿಯಲ್ಲಿ ನೂತನ ಪಾತ್ರೆಯ ಸ್ವೀಕಾರ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಜರುಗಿದೆ. ಹಿಂಬಿಡಿ ಕುಟುಂಬಸ್ಥರು ಹಾಗೂ ಮಲ್ಲೇಶ್ವರ ಕುಟುಂಬಸ್ಥರು ಭಂಡಾರ ಮನೆತನದಿಂದ ಭಂಡಾರ ಹಾಗೂ ನೂತನ ಪಾತ್ರೆಯ ಮೆರವಣಿಗೆ ಮೂಲಕ ಮಲ್ಲೇಶ್ವರ ಬೆಟ್ಟಕ್ಕೆ ಕರೆತಂದಿದ್ದಾರೆ. ನಂತರ ಮಲ್ಲೇಶ್ವರ ಗ್ರಾಮದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನೇಮೋತ್ಸವ ಅದ್ದೂರಿಯಾಗಿ ಆಚರಿಸಲಾಗಿದೆ. ಈ ಪುರಾತನ ಆಚರಣೆಗಳನ್ನ ನೋಡಲು ಆಸ್ಟ್ರೇಲಿಯಾದಿಂದ ಆಗಮಿಸಿದ 6 ಜನ ಪ್ರವಾಸಿಗರು ಈ ವಿಶಿಷ್ಟ ಆಚರಣೆಯನ್ನ ಕುತೂಹಲದಿಂದ ವೀಕ್ಷಣೆ ಮಾಡಿದ್ದಾರೆ.
ಸುಮಾರು 800 ವರ್ಷಗಳ ಹಿಂದೆ ಭಗವತಿ ಅಂತ ಹೇಳುವಂಥ ಒಂದು ಸ್ಥಳ ಇದೆ. ಸುಮಾರು ಇಲ್ಲಿಂದ ಒಂದು 8 ಕಿಲೋಮೀಟರ್ ದೂರದಲ್ಲಿ ಇದೆ. ಅಲ್ಲಿ ಜನವಸತಿ ಎಲ್ಲ ಇಲ್ಲವಾದ ನಂತರ ಈ ಪ್ರದೇಶಕ್ಕೆ, ಅಂದರೆ ಈ ಒಂದು ಸ್ಥಾನಕ್ಕೆ ಸುಮಾರು 800 ವರ್ಷಗಳ ಹಿಂದೆ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಹಾಗೆಯೇ ತಾಯಿ ಭಗವತಿ ಪದ್ಮಾವತಿ ಅಮ್ಮ ಸ್ಥಾನ ಇಲ್ಲಿಗೆ ಬಂದ ನಂತರ ಅದರ ಜೊತೆಗೆ ಬಂಟನಾಗಿರ್ತಕ್ಕಂಥ ಭಗವತಿ ಕಲ್ಕುಡ ದೈವ ಸಹ ಬರ್ತದೆ. ದೈವ ಭಗವತಿ ಕಲ್ಕುಡ ಅಂತ ಹೇಳಿದರೆ ದೇವಿ ಭಗವತಿ ಪದ್ಮಾವತಿಯ ಆಜ್ಞೆಯನ್ನು ಪರಿಪಾಲನೆ ಮಾಡುವಂಥ ದೈವ. ಅಂದರೆ ದೇವಿ ಮಾತನಾಡೋದಿಲ್ಲ, ಅವರ ಅಪ್ಪಣೆ ಹೂ ಪ್ರಸಾದ ಅಪ್ಪಣೆ ಮುಖಾಂತರವಾಗಿ ಆದೇಶವನ್ನು ಮಾಡ್ತಾರೆ. ಅದನ್ನು ದೈವ ನಾವು ನಿಯಮದಲ್ಲಿ ಅದನ್ನು ಆವಾಹನೆ ಮಾಡ್ತೇವೆ. ಆಮೇಲೆ ಇದನ್ನು ಪಾತ್ರೆಯ ಮೇಲೆ ದೈವವನ್ನು ಕರಿತೇವೆ. ಆ ಸಂದರ್ಭದಲ್ಲಿ ಆ ದೇವಿ ಏನು ಆದೇಶ ಮಾಡ್ತಾರೆ ಅದನ್ನು ದೈವ ನುಡಿಯಾಗ್ತದೆ. ಆ ಪ್ರಕಾರ ಅದನ್ನು ಇಲ್ಲಿನ ಸಮಿತಿಯವರು ಇರ್ಬೋದು, ಮನೆತನದ ಇರ್ಬೋದು, ಅದನ್ನು ಮುನ್ನಡೆಸಿಕೊಂಡು ಬರುವಂಥದ್ದು. ಹಾಗೆ ಯಾವುದೇ ಭಕ್ತಾದಿಗಳು ಕಷ್ಟ ಅಂತ ಬಂದಾಗ, ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಕೊಂಡು ಬಂದಾಗ ಅವರ ಕಷ್ಟಗಳನ್ನು ದೇವಿಯ ಆಜ್ಞೆ ಪ್ರಕಾರದಲ್ಲಿ ಅದನ್ನು ಪರಿಹರಿಸಿಕೊಂಡು ಬಂದಂಥ ಪರಂಪರೆ. ಮೂಲ ದೈವ ಇಲ್ಲಿ ಈ ಸ್ಥಾನ ದೇವಿಯ ಮುಂಭಾಗದಲ್ಲಿ ಸ್ಥಾನವನ್ನು ಪಡ್ಕೊಂಡಿದೆ ಈ ಭಗವತಿ ದೈವ ಭೂತ. ಹಾಗೆಯೇ ರಾಜ್ಯ ದೈವದ ಜೊತೆ ಅಲ್ಲಿಯೂ ಸಹ ಸ್ಥಾನವನ್ನು ಪಡ್ಕೊಂಡಿದೆ ರಾಜ್ಯ ದೈವದ ಭಂಡಾರದ ಜೊತೆ. ಹೌದು,
ಈಗ ರಾಜ್ಯ ದೈವದ ಬಗ್ಗೆ.
ಅದು ಸಹ ಹಾಗೇನೆ ತುಂಬ ಅನಾದಿ ಕಾಲದ ದೈವ. ಸುಮಾರು ಅಂದರೆ 800 ಅಲ್ಲ, ಅದಕ್ಕಿಂತನೂ 1000 ವರ್ಷ ಮೇಲೆ 1000 ವರ್ಷದ ಹಿಂದೆ ಇರ್ಬೋದು. ಅದು ನಾವು ಅದಕ್ಕೆ ಯಾವುದೇ ಒಂದು ಭಾಳ ಪೂರ್ವ ಪರಂಪರೆ ಮೇಲೆ.